ಸ್ನೇಹಿತರೆ, Kalyani Hidden Vibesಗೆ ಸ್ವಾಗತ. ಆಹಾರ ವಿಹಾರ ಪ್ರತಿಯೊಬ್ಬರ ಜೀವನ, ಜೀವನ ಶೈಲಿ, ಬದುಕು ಹಾಗೂ ಶಾರೀರಿಕ ವ್ಯಾಯಾಮ ಇವೆಲ್ಲವೂ ವಿಭಿನ್ನವಾಗಿರುತ್ತದೆ. ಇವೆಲ್ಲವೂ ಬಾಲ್ಯದಿಂದಲೇ ಶುರುವಾಗುತ್ತದೆ. ಆದರೆ ಇತ್ತೀಚೆಗೆ ನಾವು ಬದುಕಿನ ಬಗ್ಗೆ ನೋಡಿದಾಗ ಉತ್ತಮ ವ್ಯಾಯಾಮವಲ್ಲದೆ ಅಧಿಕ ವ್ಯಾಯಾಮ ಮಾಡುವುದನ್ನು ಕಂಡಿರಬಹುದು. ಜಿಮ್ಗೆ ಹೋಗಿ ಅಧಿಕ ಸಮಯವನ್ನು ಬಳಸಿಕೊಂಡು ದೇಹವನ್ನು ಕಟ್ಟುಮಸ್ತಾಗಿ ಬೆಳೆಸಿಕೊಳ್ಳುವುದು ಫ್ಯಾಷನ್ ಅನ್ನಬಹುದು. ಆದರೆ ಇದು ವ್ಯಕ್ತಿಯ ಜೀವ ಮತ್ತು ಜೀವನದ ಮೇಲೆ ಕೆಟ್ಟ ಪರಿಣಾಮಗಳನ್ನು ಬೀರಿದೆ ಅನ್ನೋದನ್ನು ತಳ್ಳಿ ಹಾಕುವಂತಿಲ್ಲ. ಯಾಕೆಂದರೆ ಇತ್ತೀಚೆಗೆ ಅದೆಷ್ಟೋ ವ್ಯಕ್ತಿಗಳು ಸಮಾಜದಲ್ಲಿ ಖ್ಯಾತಿವಂತರು, ಸೆಲೆಬ್ರಿಟಿಗಳು ಅತಿ ಚಿಕ್ಕ ವಯಸ್ಸಿನಲ್ಲೇ ಹೃದಯಾಘಾತ ಮತ್ತು ಹೃದಯ ವೈಫಲ್ಯದ ಒಂದು ಕಾರಣದಿಂದಾಗಿ ಸಾವನ್ನಪ್ಪುವುದು ಬಹಳ ವಿಚಿತ್ರವೆನಿಸಿದೆ. ಉದಾಹರಣೆಗೆ ಭಾರತೀಯ ಸೆಲೆಬ್ರಿಟಿಗಳಲ್ಲೊಬ್ಬರಾದ ಸಿದ್ಧಾರ್ಥ ಶುಕ್ಲಾ ಕೇವಲ 40ರಲ್ಲಿ ನಿಧನರಾದರು. ಕನ್ನಡಿಗ ಸೆಲೆಬ್ರಿಟಿಗಳಲ್ಲಿ ಪುನೀತ್ ರಾಜ್ಕುಮಾರ್ನನ್ನು ನೀವು ನೋಡಿರಬಹುದು, 46ನೇ ವಯಸ್ಸಿನಲ್ಲಿ ಹೃದಯಾಘಾತಕ್ಕೆ ತುತ್ತಾದರು. ಖ್ಯಾತ ಕಾಮಿಡಿ ಶೋ ನಡೆಸುತ್ತಿದ್ದ ರಾಜು ಶ್ರೀವಾಸ್ತವ್ 58ರ ವಯಸ್ಸಿನಲ್ಲಿ ಕೊನೆಯುಸಿರೆಳೆದರು. ಅದೇ ರೀತಿ KK ಅನ್ನೋ ಬಹಳ ಖ್ಯಾತಿವೆತ್ತ ಸಂಗೀತಗಾರ ಶೋ ನಡೆಯುತ್ತಿದ್ದಾಗಲೇ ಕಲ್ಕತ್ತಾದಲ್ಲಿ ಅವರು ಸ್ಟೇಜ್ನಲ್ಲೇ ಕುಸಿದು ಬಿದ್ದು ತಮ್ಮ 53 ವಯಸ್ಸಿನಲ್ಲೇ ಸಾವನ್ನಪ್ಪಿದರು. ಇದು ಮಾತ್ರವಲ್ಲದೆ ಜಿಮ್ನಲ್ಲೇ 5-6 ತಾಸುಗಳ ಕಾಲ ಕಸರತ್ತು ಮಾಡಿದ ನಂತರ ದೇಶ ವಿದೇಶಗಳ ಹೆಸರಾಂತ ಸೆಲೆಬ್ರಿಟಿಗಳು ಅಲ್ಪಾಯುಷಿಗಳಾಗಿ ಸಾವನ್ನಪ್ಪಿದ್ದು ಕೇಳಿದ್ದೀವಿ, ನೋಡಿದ್ದೀವಿ. ಉದಾಹರಣೆಗೆ ಬ್ರೂಸ್ಲಿ ಆಗಿರ್ಬೋದು, ಸಂಗೀತಗಾರ ಮೈಕಲ್ ಜಾಕ್ಸನ್, ಇತ್ತೀಚೆಗೆ ಭೋಜ್ಪುರಿ ನಟ, ಇವರೆಲ್ಲರೂ ಸತ್ತಿರೋದು ಬಹಳ ವಿಚಿತ್ರವೆನಿಸಿದೆ. ಭೋಜ್ಪುರಿ ನಟ ಜಸ್ಟ್ 30 ವರ್ಷದಲ್ಲೇ ಹೃದಯಾಘಾತದಿಂದ ಸತ್ತಿದ್ದನ್ನು ನಾವು ಕೇಳಿದ್ದೇವೆ. ಹಾಗಿರುವಾಗ ಫಿಟ್ನೆಸ್ ಫ್ರೀಕ್ ಆದವರೇ ಯಾಕೆ ಸಾಯುತ್ತಾರೆ? ಇದನ್ನು ತಪಸ್ಸಿನ ಥರನೇ ಮಾಡಿಕೊಂಡಿರುವಾಗಲೇ ಮೃತ್ಯು ಯಾಕೆ ಅತಿ ವೇಗವಾಗಿ ಅವರಿಗೆ ಅಪ್ಪಳಿಸಿದೆ? ಈ ತರಹದ ಪ್ರಶ್ನೆಗಳು ಕಾಡುತ್ತವೆ. ಹಾಗಾಗಿ ದೇಹದಂಡಿಸಿ ಅತಿಯಾಗಿ ಸಮಯವನ್ನು ಕೊಟ್ಟು ಕಸರತ್ತು ಮಾಡಿ ಮಾಂಸಖಂಡಗಳನ್ನು ಬೆಳೆಸಿಕೊಂಡವರೇ ಏಕೆ ಸಾಯುತ್ತಾರೆ? ಎಲ್ಲರಿಗೂ ಈ ತರಹದ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರಿಗೆ ಕಿವಿಮಾತು ಏನೆಂದರೆ, ಡಯಟ್ ಗೇಟ್ ಬಿಟ್ಬಿಡಿ, ಶಾರೀರಿಕ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳೋಕ್ಕೋಸ್ಕರ ಮಾಡೋ ಡಯಟ್ನ ಬಿಟ್ಬಿಟ್ಟು ಆರಾಮವಾಗಿ ದೈನಂದಿನ ಜೀವನದಲ್ಲಿ ಉಪಯೋಗಿಸುತ್ತಿದ್ದಂತಹ ಆರೋಗ್ಯಕರ ಉತ್ತಮ ಆಹಾರ ಪದಾರ್ಥಗಳಾದ ಕಾಯಿ ಪಲ್ಯ, ಹಣ್ಣು ಹಂಪಲುಗಳು, ಅದರಲ್ಲೂ ಹುಟ್ಟಿನಿಂದಲೇ ಅಂದರೆ ಬಾಲ್ಯದಿಂದಲೇ ತಿಂದುಕೊಂಡು ಅಭ್ಯಾಸವಿರುವ ದೇಶೀಯ ನಾಟಿ ಹಣ್ಣು ಹಂಪಲುಗಳನ್ನು ತಿನ್ನೋದು ಉತ್ತಮ. ಯಾಕಂದರೆ ನಮ್ಮ ದೇಹಕ್ಕೆ ಹೊಂದಿಕೊಂಡಿದ್ದಂತಹ ಅಂದರೆ ಪೋಷಕಾಂಶಗಳನ್ನು ವಿಟಮಿನ್, ಪ್ರೋಟೀನ್ ತಿಂದರೆ ಪಚನಕ್ರಿಯೆಯಲ್ಲಿ ಸಹಕಾರಿಯಾದುದನ್ನು ತಿಂದಲ್ಲಿ ಬಹಳ ಉತ್ತಮ. ಇದರ ಬದಲು ಟ್ರೈನರ್ ಹೇಳಿದ್ದಾರೆ ಅಂತ ಹೇಳಿ ಡಬ್ಬಿ ಡಬ್ಬಿ ಪ್ರೋಟೀನ್ಗಳನ್ನು ತಿನ್ನುತ್ತಾ ಬಂದರೆ ಮುಂದಿನ ದಿನಗಳಲ್ಲಿ ಅದರ ದುಷ್ಪರಿಣಾಮವನ್ನು ಅನುಭವಿಸಲೇಬೇಕಾಗುತ್ತದೆ. ಜಾಗರೂಕತೆಯಿಂದ ಇರಿ. ಸ್ನೇಹಿತರೆ, ಮುಂದಿನ ವಿಚಾರವನ್ನು ಮುಂದಿನ ವಿಡಿಯೋದಲ್ಲಿ ನೀವು ನೋಡಬಹುದು. ಧನ್ಯವಾದಗಳು. ನಮಸ್ಕಾರ.